ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ. ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಓದಿ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಕವಿತಾ ಮಂಜುನಾಥ್ ಕರೆ. ಕುವೆಂಪುರವರು ಸಾಮಾನ್ಯ ಬಡ ರೈತ ಕುಟುಂಬದಲ್ಲಿ ಜನಿಸಿ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಎಂಎ ಪದವಿ ಪಡೆದು ಅದೇ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು, ಪ್ರಾಂಶುಪಾಲರು, ನಂತರ ವಿವಿಗೂ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದವರು ಎಂದು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ಕವಿತಾ ಮಂಜುನಾಥ್ರವರು ಹೇಳಿದರು. ಅವರು ನಗರದ ತಾಲೂಕ್ ಪಂಚಾಯಿತಿ ಸಾಮರ್ಥ್ಯ ಸೌಧದ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರಕವಿ ಕುವೆಂಪುರವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ರಾಜ್ಯ ಸೇರಿದಂತೆ ದೇಶದಲ್ಲಿರುವ ಪ್ರಖ್ಯಾತ ಕವಿಗಳಲ್ಲಿ ಕುವೆಂಪುರವರು ಸಹ ಒಬ್ಬರು. ಬಾಲ್ಯದಿಂದಲೇ ಗುರಿಯನ್ನು ಇಟ್ಟುಕೊಂಡು ಸಾಧನೆ ಮಾಡಿದವರು. ಒಳ್ಳೆಯ ಸಂಸ್ಕೃತಿಯನ್ನು ಜೀವನದಲ್ಲಿ ಬೆಳೆಸಿಕೊಂಡಿದ್ದು, ಇಂತಹ ಆದರ್ಶ ವ್ಯಕ್ತಿಯ ಜನ್ಮದಿನವನ್ನು ಇಂದು ವಿಶ್ವ ಮಾನವ ಜಯಂತಿಯನ್ನಾಗಿ ಆಚರಿಸಲು ಸಹಕರಿಸಿದ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದರು. ವಿದ್ಯಾಭ್ಯಾಸಕ್ಕೆ ಬಡ ಶ್ರೀಮಂತ ಎಂಬುವುದಿಲ್ಲ, ತಾವುಗಳು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿರಿ, ದೇಶದ ಮಹಾನ್ ವ್ಯಕ್ತಿಗಳಾಗಿ ಪಾಠ ಪುಸ್ತಕದ ಜೊತೆಗೆ ಇಂತಹ ಮಹಾನ್ ವ್ಯಕ್ತಿಗಳ ಜೀವನದ ಕಥೆಗಳನ್ನು ಓದಿ ಜೊತೆಗೆ ಜೀವನದಲ್ಲಿ ರೂಢಿಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿ ಎ ನರೇಂದ್ರ ಕುಮಾರ್ ಮಾತನಾಡಿ, ಕರ್ನಾಟಕವೆಂದರೆ ನೆನಪಿಗೆ ಬರುವುದು ಕುವೆಂಪುರವರು. ಇವರ ವೈಶಿಷ್ಟ್ಯತೆ ವಿಶಿಷ್ಟತೆ ಗಮನ ಬೇಕಾದರೆ ಮಲೆನಾಡಿನ ಪರಿಸರವನ್ನು ನೋಡಬೇಕು. ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಬಂದಾಗ ಇವರ ಆಶ್ರಮದಲ್ಲೇ ನೆರವು ನೀಡುತ್ತಿದ್ದರು. ಇವರು ಹಲವು ಕೃತಿಗಳನ್ನು ಬರೆದು ರಾಜ್ಯದ ಹೆಸರನ್ನು ದೇಶದಲ್ಲೇ ಪ್ರಖ್ಯಾತ ಪಡೆದವರು ಎಂದರು. ಸಮಾರಂಭದಲ್ಲಿ ತಾಲೂಕು ಪಂಚಾಯತ್ ಸದಸ್ಯ ಸುಲೋಚನಮ್ಮ, ವಿದ್ಯಾರ್ಥಿನಿ ಶ್ರಾವಣಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಪವಿತ್ರ ಚಂದ್ರಶೇಖರ್, ತಹಶೀಲ್ದಾರ್ ಅಶೋಕ್ ತೇಲಿ, ಉಪ ತಹಶೀಲ್ದಾರ್ ಶಾಹೀನ್ ತಾಜ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಎಂ, ಸಹಾಯಕ ನಿರ್ದೇಶಕ ವೆಂಕಟಾಚಲಪತಿ ಸೇರಿದಂತೆ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ವಿವಿಧ ಅಧಿಕಾರಿಗಳು, ಮಕ್ಕಳು ಭಾಗವಹಿಸಿದ್ದರು. ಕುವೆಂಪುರವರ ಜೀವನ ಚರಿತ್ರೆ ಬಗ್ಗೆ ಪ್ರಬಂಧ ಮತ್ತು ಗಾಯನ ಸ್ಪರ್ಧೆಯನ್ನು ಇಪ್ಪತ್ತೇಳರಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಇಂದು ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಎ ಎನ್ ಎಂ ನ್ಯೂಸ್ಗಾಗಿ ಗಾಂಧಿ ಮತ್ತು ಇಮ್ರಾನ್ ಪಾಷಾ, ಚಿಂತಾಮಣಿ.
ಸರ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತ. ಪರಮಾತ್ಮನೆ ಎಂಬುದಾಗಿ ಈ ಒಂದು ಶ್ಲೋಕದೊಂದಿಗೆ ನಾವು ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ನೋಡ್ತಾ ಇದ್ದೇವೆ, ಅವಲೋಕಿಸ್ತಾ ಇದ್ದೇವೆ.
ಆ ಸೊಬಗಿನೊಂದಿಗೆ ಬೆರೆತಂತಹ ವ್ಯಕ್ತಿತ್ವ ಕವಿ ಹೃದಯವನ್ನು ತನ್ನೊಳಗೆ ಮಗುವಿನ ಬಾಲ್ಯಾವಸ್ಥೆಯಲ್ಲಿ ರೂಪುಗೊಳಿಸಿತು. ತಮ್ಮ ಬಾಲ್ಯವನ್ನು ದಾಖಲಿಸಿದ ಮಲೆನಾಡಿನ ಚಿತ್ರಗಳು ಅನ್ನೋ ಪುಸ್ತಕದಲ್ಲಿ ಹೇಳ್ತಾರೆ. ಅತ್ಯಂತ ಸೊಗಸಾದ ಪುಸ್ತಕ. ಪ್ರತಿಯೊಬ್ಬರು ನಾನು ಎಲ್ಲಿ ಹೋದರೂ ಕೂಡ ಪ್ರೌಢಶಾಲೆಗಳಲ್ಲಿ ಮಕ್ಕಳಾದರೂ ಹೇಳ್ತಕ್ಕಂಥ ಆ ಮಲೆನಾಡ ಚಿತ್ರಗಳಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತಂದ್ರೆ, ತನ್ನ ಬಾಲ್ಯಾವಸ್ಥೆಯನ್ನು ನೆನಪಿಸ್ಕೊಳ್ಳೋದು ಒಂದು ಅದ್ಭುತವಾದಂತಹ ಏನು ಬರೀತಾರೆ ಕತೆಗಾರ ಮಂಜಣ್ಣ. ಬಹುಶಃ ನಾವೆಲ್ಲ ಪ್ರೌಢಶಾಲೆಗಳಲ್ಲಿದ್ದಾಗ ಅದು ಒಂದು ಪಾಠವಾಗಿ ಕೂಡ ಅಲ್ಲಿ ಅಥವಾ ಅವರ ಮನೆ, ಅವರ ಮನೆ ಅಂತಂದ್ರೆ ಅದೇ ಊರು. ಏಕೆ?
ಸಾಮಾನ್ಯ ರೈತ ಕುಟುಂಬವನ್ನು ಜನಿಸಿದರು. ಅವರ ಗುರಿ ಅಪಾರವಾದುದು. ಅವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಎಂಎ ಪಡೆದರು. ಅಲ್ಲೇ ಪ್ರಾಂಶುಪಾಲಕರಾಗಿ ಮತ್ತು ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದರು. ಅವರ ಕನಸಿನಂತೆ ಮಾನವ ಸರೋವರವನ್ನು ಕಟ್ಟಿ ಬೆಳೆಸಿದರು. ಅವರು ಕೊಡುಗೆ ಶ್ರೀರಾಮಾಯಣ ದರ್ಶನ, ವಿಶ್ವ ಮಾನವ ಸಂದೇಶ, ಮಂತ್ರ ಮಾಂಗಲ್ಯ ಎಂಬ ಸರಳ ವಿವಾಹ ಪದ್ಧತಿಯನ್ನು ರೂಢಿಗೆ ತಂದರು. ಅವರ ಕಲ್ಪನೆ ಮಾನವ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿದರು. ಕುವೆಂಪು ಅವರು ಒಬ್ಬ ಕ್ರಾಂತಿ ಕವಿ. ಅವರ ಸಮಾಜ ಅನ್ಯಾಯಗಳ ಬಗ್ಗೆ ಹೋರಾಟ ನಡೆಸಿದರು. ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೈಸೂರಿನಲ್ಲಿ ನಡೆದ ವಿಶ್ವ ಕನ್ನಡ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿದರು. ಅವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಮತ್ತು ಪದ್ಮಭೂಷಣ, ಪದ್ಮವಿಭೂಷಣ ಸೇರಿದಂತೆ ಹಲವು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಕರ್ನಾಟಕ ಸರ್ಕಾರ ಅವರ ಜನ್ಮದಿನವಾದ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮಾನವ ದಿನವೆಂದು ಆಚರಣೆ ಮಾಡಲು ಆಯೋಜನೆ ಮಾಡಲಾಗಿದೆ. ನನಗೆ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ನಿಮಗೆಲ್ಲರಿಗೂ ವಂದಿಸಿ.